ಹೃದಯದ ಒಡತಿ ಅಧ್ಯಾಯ ಇಪ್ಪತ್ತೆಂಟು. ಗ್ರಂಥ್ ಮತ್ತು ನಿರಂಜನ್ ಸ್ಟಡಿ ಸರ್ಟಿಫಿಕೇಟ್ಗಾಗಿ ಎಸ್ ವಿ ಪಿ ಕಾಲೇಜಿನತ್ತ ಬರುತ್ತಾರೆ. ಸಾಕ್ಷಿಯೊಂದಿಗೆ ಮಾತಾಡುವ ಸಲುವಾಗಿ ನಿರಂಜನ್ ಗ್ರಂಥ್ ಒಬ್ಬನನ್ನೇ ಮುಂದೆ ಹೋಗಿ ನಿಶ್ಚಿತಾಳನ್ನು ಭೇಟಿಯಾಗುವಂತೆ ಕೋರಿಕೊಂಡು ಕಳಿಸುತ್ತಾನೆ. ಎಷ್ಟು ನಡೆದರೂ ಮುಗಿಯದ ಕಾಲೇಜಿನ ಆವರಣ. ರೈಟ್ ಸೈಡ್ ಹೋದವ ಅಲ್ಲಿಯೇ ನಿಂತಿದ್ದ ಕೆಲ ಸ್ಟೂಡೆಂಟ್ಸ್ ಬಳಿ ಕೇಳುತ್ತಾನೆ, "ಫಸ್ಟ್ ಪಿ ಯು ಕ್ಲಾಸ್ room ಯಾವ್ಕಡೆ ಇರೋದು?" ಅವನನ್ನೇ ಮೇಲಿನಿಂದ ಕೆಳಕ್ಕೆ ನೋಡಿದವರು, "ಸರ್, ಹೊರಗಿನವರು ಹೀಗೆಲ್ಲ ಇಲ್ಲಿ ಬರೋ ಹಾಗಿಲ್ಲ. ನೀವು ಪೇರೆಂಟ್ಸ್ ಆಗಿದ್ರೆ ಆಚೆ ವಾಚ್ ಮ್ಯಾನ್ ಹತ್ರ ಮಾತಾಡುದ್ರೆ ಅವರೇ ನಿಮ್ಮ ಕಡೆಯವರನ್ನು ಕರೀತಾರೆ. ಇನ್ನು ನೀವು ಅಡ್ಮಿಷನ್ ಸಲುವಾಗಿ ಬಂದಿದ್ರೆ ಡೈರೆಕ್ಟ್ ಆಫೀಸ್ ರೂಮ್ ಹೋಗ್ಬೇಕು." "ನೋ, ನಾನು ಇಲ್ಲಿ ಮ್ಯಾಥ್ಸ್ ತಗೊಳ್ತಾರೆ, ಅವರ ಹೆಸರು ನಿಶ್ಚಿತಾ ಅಂತ. ಅವರನ್ನ ಮೀಟ್ ಮಾಡ್ಬೇಕಿತ್ತು." ಹುಡುಗರ ಮುಖದಲ್ಲಿ ಮಂದಹಾಸ ಮೂಡಿದ್ದು ಗ್ರಂಥ್ ಅರಿವಿಗೆ ಬಂದಿತ್ತು. "ಓ, ನೀವು ನಮ್ಮ ನಿಶ್ಚಿತಾ ಟೀಚರ್ ಫ್ರೆಂಡಾ? ಹೀಗೆ ಸ್ಟ್ರೈಟ್ ಹೋಗಿ ನಾಲ್ಕನೇ ರೂಮ್ ಸೈನ್ಸ್ ಟೀಚರ್ಸ್ ಎಲ್ರೂ ಇರ್ತಾರೆ. ಅಲ್ಲಿಯೇ ನಿಶ್ಚಿತಾ ಮ್ಯಾಮ್ ಇರ್ತಾರೆ ಸರ್." "ಓಕೆ, thank you ಎಂದವ ಹೊರಡುವ ಮುನ್ನ, "ಸರ್, ನೀವು ನಿಶ್ಚಿತಾ ಮ್ಯಾಮ್ ಫ್ರೆಂಡ್ಶಿಪ್ ಗಳಿಸೋಕೆ ತುಂಬಾ ಪುಣ್ಯ ಮಾಡಿದೀರಾ. ಯಾಕಂದ್ರೆ ಅವರು ಇಲ್ಲಿ ಯಾವ ಹುಡುಗರತ್ರ, I mean co lecturer ಹತ್ರ ಮಾತಾಡಿದ್ದೇ ಇಲ್ಲ. ಮಾತನಾಡಿದರೂ ಅದು ಕೆಲಸದ ಬಗ್ಗೆ ಅಷ್ಟೇ. ಸ್ಟೂಡೆಂಟ್ಸ್ ಜೊತೆನೂ ಅಷ್ಟೇ, ಎಷ್ಟೇ ಫ್ರೆಂಡ್ಲಿ ಆಗಿ ಇದ್ರೂ ಅವರ ಸುತ್ತ ಒಂದು ಸರ್ಕಲ್ ಹಾಕೊಂಡಿರ್ತಾರೆ. ನಮಗೆಲ್ಲ ಫೇವರೇಟ್ ಟೀಚರ್ ಅವರು." ನನಗ್ಯಾಕೆ ಇದೆಲ್ಲ ಎಂಬಂತೆ ಮುಖ ಮಾಡಿದವ ತಲೆ ಆಡಿಸಿ ಮುಂದೆ ನಡೆದಿದ್ದ. ಮುಂದೆ ನಡೆಯುತ್ತಿದ್ದವನ ಕಾಲುಗಳು ಕ್ಲಾಸ್ ರೂಮಿನಿಂದ ಬಂದ ದನಿಗೆ ಹಾಗೇ ನಿಂತುಬಿಟ್ಟವು. ಧ್ವನಿ ಬಂದತ್ತ ನಡೆದವ ಮರೆಯಲ್ಲಿ ನಿಂತನು. ನಿಶು ಪಿ ಯು ಮಕ್ಕಳ ಟೆಸ್ಟ್ ಪೇಪರ್ ಕೈಯಲ್ಲಿ ಹಿಡಿದು ಕಡಿಮೆ ಅಂಕಗಳನ್ನು ತೆಗೆದಿರುವ ಮಕ್ಕಳ ಡೌಟ್ಸ್ ಕ್ಲಿಯರ್ ಮಾಡುತ್ತಿದ್ದಳು. ಕನ್ನಡ ಮಾಧ್ಯಮದಿಂದ ಬಂದು ಸೈನ್ಸ್ ತೆಗೆದುಕೊಂಡಿರುವ ಮಕ್ಕಳಿಗೆ ಪ್ರತಿ ವಿಷಯವೂ ಕಬ್ಬಿಣದ ಕಡಲೆಯೇ. ಓದಿ ಸಾಧಿಸುವ ಆಸೆಯೇನೋ ಇರುತ್ತದೆ. ಆದರೆ ಅಷ್ಟು ಸುಲಭಕ್ಕೆ ಅರ್ಥ ಆಗಬೇಕಲ್ಲ. ಇದರಿಂದಲೇ ಎಷ್ಟೋ ಮಕ್ಕಳು ತಮ್ಮ ಆಸಕ್ತಿಯನ್ನೇ ಕಳೆದುಕೊಂಡು ಓದಿನಲ್ಲಿ ಹಿಂದೆ ಉಳಿಯುತ್ತಾರೆ. ಆದರೆ ಎಸ್ ವಿ ಪಿ ಯಲ್ಲಿ ಪ್ರತ್ಯೇಕ ಟ್ಯೂಷನ್ ವ್ಯವಸ್ಥೆ ಇದ್ದು ಪ್ರತಿ ಮಗುವಿಗೂ ಅರ್ಥ ಆಗುವಂತೆ ತಿಳಿಸಲು ಒಂದೇ ವಿಷಯಕ್ಕೆ ಮೂರು ಶಿಕ್ಷಕರಿರುತ್ತಾರೆ. ಪಿ ಯು ಮಕ್ಕಳೊಂದಿಗೆ ನಗುತ್ತಾ ಮಾತನಾಡುತ್ತಾ ಕೆಲವೊಮ್ಮೆ ಗಂಭೀರಳಾಗಿ ವಿಷಯ ವಿವರಿಸುತ್ತಿದ್ದವಳ ಭಂಗಿಯೇ ಮೋಹಕ. ಬೆಲ್ ಆದಾಗ ತನ್ನ ಬುಕ್ ನೋಟ್ಸ್ಗಳೊಂದಿಗೆ ಹೊರಬಂದು ನಡೆದು ಹೋಗುತ್ತಿದ್ದವಳನ್ನೇ ಹಿಂದಿನಿಂದ ಬಂದ ಹುಡುಗಿಯೊಬ್ಬಳು "ಮ್ಯಾಮ್, ನಿಶ್ಚಿತಾ ಮ್ಯಾಮ್" ಎಂದು ಕೂಗಿ ಕರೆದಿದ್ದಳು. ನಿಶ್ಚಿತಾ ಹಿಂದೆ ತಿರುಗಿದವಳು, "ಅರೇ ಸಹನಾ, ನೀನೇನು ಇಲ್ಲಿ? ಕ್ಲಾಸ್ ನಡೀತಿಲ್ವಾ? ಈಗ ಫಿಸಿಕ್ಸ್ ಕ್ಲಾಸಿದೆ ಅನ್ಸುತ್ತೆ ಅಲ್ವಾ?" Sahana B S C second year student. Brilliant student. ಮನೆಯಲ್ಲಿ ಬಡತನ, ಕಾಲೇಜಿನಲ್ಲಿ ಹೆಚ್ಚು ಅಂಕಗಳೊಂದಿಗೆ ಉತ್ತೀರ್ಣರಾದವರಿಗೆ ಅರ್ಧ ಫೀಸ್ ಮಾತ್ರ ಪೇ ಮಾಡಿಸಿಕೊಳ್ಳುತ್ತಾರೆ. ಅದಕ್ಕೂ ಅವಳ ಮನೆಯಲ್ಲಿ ಕಷ್ಟ. ಇಬ್ಬರು ತಂಗಿಯರು. ಇನ್ನೂ ಚಿಕ್ಕವರು. ಅಪ್ಪ ಅಮ್ಮ ಕೂಲಿ ಕೆಲಸಕ್ಕೆ ಹೋಗುತ್ತಾರೆ. ಮೈತುಂಬ ಸಾಲ ಮಾಡಿಕೊಂಡು ಇವಳೊಬ್ಬಳನ್ನು ಇಂತಹ ದೊಡ್ಡ ಕಾಲೇಜಿನಲ್ಲಿ ಓದಿಸುತ್ತಿದ್ದಾರೆ. ನಿಶ್ಚಿತಾಳಿಗೂ ಸಹನಾಳ ಮನೆಯ ಪರಿಸ್ಥಿತಿಯ ಅರಿವಿದೆ. ಹಾಗಾಗಿಯೇ ಬುಕ್ಸ್ ಎಲ್ಲವನ್ನೂ ಅವಳೇ ಕೊಡಿಸುವ ಮೂಲಕ ಚಿಕ್ಕ ಸಹಾಯ ಮಾಡಲು ಮುಂದಾಗಿದ್ದಾಳೆ.
ಸಹನಾ ತೊದಲುತ್ತಾ ಅದು ಅದು ಮ್ಯಾಮ್ ನಾನು ಕಾಲೇಜಿನಲ್ಲಿ ಟಿ ಸಿ ತಗೊಳ್ತಿದ್ದೀನಿ. ಗೌರ್ಮೆಂಟ್ ಕಾಲೇಜ್ ಸೇರ್ತಿದ್ದೀನಿ. ಆತಂಕದಿಂದಲೇ ಏನಾಯ್ತು ಫೀಸ್ ಪೇ ಆಗಿದೆ ಅಲ್ವಾ? ಇಲ್ಲ ಮ್ಯಾಮ್ ಇನ್ನೂ ಬ್ಯಾಲೆನ್ಸ್ ಇದೆ. ಇಷ್ಟು ದೊಡ್ಡ ಕಾಲೇಜಿನಲ್ಲಿ ಓದುವ ಅದೃಷ್ಟ ನನಗಿಲ್ಲ. ನನಗಾಗಿ ಮನೆಯವರೆಲ್ಲ ಪಡುವ ಕಷ್ಟ ನನ್ನಿಂದ ನೋಡೋಕೆ ಆಗ್ತಿಲ್ಲ. ತಂಗಿಯರಿಬ್ಬರು ಸರ್ಕಾರಿ ಶಾಲೆಗೆ ಹೋಗ್ತಿದ್ದಾರೆ. ಅವರಿಗೆ ನೋಡಿದರೆ ಹಾಕಿಕೊಳ್ಳಲು ಬಟ್ಟೆಯೂ ಇಲ್ಲ. ಹೀಗಿರುವಾಗ ನಾನು ಸಾವಿರಾರು ರೂಪಾಯಿ ಕಟ್ಟಿ ಓದಲು ಮನಸ್ಸು ಒಪ್ಪೋದಿಲ್ಲ. ಅದು ಅಲ್ಲದೆ ಇನ್ನು ಎರಡು ವರ್ಷ ಓದುವುದಿದೆ. ಮನೆಯ ಪರಿಸ್ಥಿತಿ ಈಗಾಗಲೇ ಹದಗೆಟ್ಟಿದೆ ಮ್ಯಾಮ್. ಚೆನ್ನಾಗಿ ಓದಿದರೆ ಸಾಲದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಸಾಮರ್ಥ್ಯವೂ ಇರಬೇಕಲ್ಲ ಮ್ಯಾಮ್ ದುಡ್ಡೇ ದೊಡ್ಡಪ್ಪ ವಿದ್ಯೆ ಅದರಪ್ಪ ಅಂತ ಹೇಳ್ತಾರೆ ಆದ್ರೆ ವಿದ್ಯೆ ಕಲಿಯೋದು ದುಡ್ಡು ಬೇಕಲ್ವಾ ಎಂದವಳ ಧ್ವನಿ ಕಟ್ಟಿದರೆ. ನಿಶುಳಿಗೂ ಬೇಸರವಾಗಿತ್ತು. ತನ್ನ ತಂದೆಯು ರೂಪಾಯಿ ರೂಪಾಯಿ ಸೇರಿಸಿ ತನ್ನನ್ನು ಓದಿಸಿದ್ದೇ ನೆನಪಾಗಿತ್ತು. ತನ್ನ ತಾಯಿ ವರ್ಷಕ್ಕೋ ಎರಡು ವರ್ಷಕ್ಕೋ ಸೀರೆ ತೆಗೆದುಕೊಂಡು ಕಾಲೇಜಿಗೆ ಹೋಗುವ ಹುಡುಗಿ ಒಳ್ಳೆ ಬಟ್ಟೆ ಹಾಕಲಿ ಎಂದು ಎತ್ತಿಟ್ಟು ಇವಳು ಊರಿಗೆ ಹೋದಾಗ ಕೊಡುತ್ತಿದ್ದದ್ದು ಎಲ್ಲವೂ ನೆನಪಾಗಿತ್ತು. ಅದೇನೋ ಗಟ್ಟಿ ಮನಸ್ಸು ಮಾಡಿದವಳು ಸಹನಾ ನೀನು ಈ ವರ್ಷದ ಫೀಸ್ ಇನ್ನು ಎಷ್ಟು ಪೇ ಮಾಡೋದಿದೆ? ಇನ್ನು ಸುಮಾರು ಮೂವತ್ತು ಸಾವಿರ ಇದೆ ಮ್ಯಾಮ್. ಲಾಸ್ಟ್ ಇಯರ್ ಹೆಚ್ಚು ಸ್ಕೋರ್ ಮಾಡಿದ್ರಿಂದ ಸಂಸ್ಥೆಯವರು ಕಾಲು ಭಾಗದಷ್ಟು ಅಷ್ಟೇ ಅಮೌಂಟ್ ಪೇ ಮಾಡಲು ಹೇಳಿರುವುದು. ಸರಿ ಆ ಹಣವನ್ನು ನಾನು ಕಟ್ತೀನಿ. ಚೆನ್ನಾಗಿ ಓದುವ ಜವಾಬ್ದಾರಿ ನಿಂದು. ಅಯ್ಯೋ ಬೇಡ ಮ್ಯಾಮ್ ಅಷ್ಟೊಂದು ಅಮೌಂಟ್ ನೀವು ಕಟ್ಟೋದು ಬೇಡ ಮ್ಯಾಮ್ ಅದನ್ನು ಹಿಂತಿರುಗಿಸುವ ಸಾಮರ್ಥ್ಯವೂ ನನ್ನಲ್ಲಿಲ್ಲ. ನನಗೆ ಅದನ್ನು ವಾಪಸ್ ಕೊಡು ಅಂತ ನಾನು ಕೇಳಿದ್ನಾ? ಇಲ್ವಲ್ಲ? ಅದೇಗೆ ಆಗುತ್ತೆ ಮ್ಯಾಮ್ ನೀವು ಕಷ್ಟಪಟ್ಟು ದುಡಿದ ಹಣ ಅದರ ಋಣ ನನ್ನ ಮೇಲಿರುತ್ತೆ. ಬೇಡ ಮ್ಯಾಮ್ ಎಂದವಳು ಸ್ವಾಭಿಮಾನಿ ಹುಡುಗಿಯೇ. ಸರಿ ನಿನಗೆ ಹಣ ಹಿಂತಿರುಗಿಸಬೇಕು ಅನ್ನಿಸಿದರೆ ನಿನ್ನ ಸ್ಟಡೀಸ್ ಕಂಪ್ಲೀಟ್ ಆಗಿ ನೀನು ಸೆಟಲ್ ಆದ ನಂತರ ನಿನ್ನಂತೆ ಓದುವ ಸಲುವಾಗಿ ಹೋರಾಡುತ್ತಿರುವ ಮಕ್ಕಳಿಗೆ ಸಹಾಯ ಮಾಡು. ಆಗಬಹುದಾ? ಅದು ಮ್ಯಾಮ್. ಈಗ ಹೋಗಿ ಕ್ಲಾಸ್ ಅಟೆಂಡ್ ಮಾಡು. ನಾನು ಪ್ರಿನ್ಸಿ ಹತ್ರ ಮಾತಾಡಿ ಅಮೌಂಟ್ ಪೇ ಮಾಡಿರ್ತೀನಿ. ಈ ಸಲ ಇಡೀ ಕ್ಲಾಸ್ಗೆ ಫಸ್ಟ್ ನೀನೇ ಬರಬೇಕು. ಖಂಡಿತ ಮ್ಯಾಮ್ ನನ್ನ ಇಡೀ ಶ್ರಮ ಹಾಕಿ ಓದ್ತೀನಿ. ನಿಮಗೆ ಸಂತೋಷ ಆಗುವಂತೆ ಮಾಡಿಯೇ ತೀರುತ್ತೇನೆ ಎಂದವಳು ಹೊರಟು ಹೋದ ನಂತರ ನಿಶು ಸ್ಟಾಫ್ ರೂಮಿನತ್ತ ಹೋಗುತ್ತಾಳೆ. ಗ್ರಂಥ್ ಮನಸ್ಸು ಕಾರಣ ತಿಳಿಯದೆ ಖುಷಿ ಪಡುತ್ತಿತ್ತು. ಎಷ್ಟು ಒಳ್ಳೆ ಮನಸ್ಸಿನ ಹುಡುಗಿ ಇವಳು. ಇಂತಹ ವ್ಯಕ್ತಿತ್ವದವರು ಇರುತ್ತಾರೆಯೇ? ಮೂವತ್ತು ಸಾವಿರ ಚಿಕ್ಕ ಅಮೌಂಟ್ ಖಂಡಿತ ಅಲ್ಲ. ಆದ್ರೆ ಓದುವ ವಿಷಯ ಬಂದ ತಕ್ಷಣ ಹಿಂದೆ ಮುಂದೆ ನೋಡದೆ ಕೊಡುವುದಾಗಿ ಹೇಳಿದಳಲ್ಲ she is really great. ಇಷ್ಟು ದೊಡ್ಡ ಕಾಲೇಜ್ ಒಳ್ಳೆ ಸ್ಯಾಲರಿ ಬರುತ್ತದೆ ಎಂದ ತಕ್ಷಣ ಹುಡುಗಿಯರ ಮನಸ್ಸಿನಲ್ಲಿ ಬರುವುದೇ ಶಾಪಿಂಗ್, ಮೇಕಪ್, ಟ್ರಿಪ್ ಹೋಗುವಂತಹ ವಿಷಯಗಳು. ಆದರೆ ಇವಳು ಸಮಥಿಂಗ್ ಸ್ಪೆಷಲ್. ಗ್ರಂಥ್ ಭುಜದ ಮೇಲೆ ಕೈ ಇರಿಸಿದ ನಿರಂಜನ್ ಏನ್ ಮಗ ನಿಂತಲ್ಲೇ ಕನಸು ಕಾಣ್ತಿದ್ದೀಯಾ? ಯಾವುದಾದ್ರೂ ಡಿಗ್ರಿ ಹುಡುಗಿ ಮೇಲೆ ಕ್ರಶ್ ಆಯ್ತಾ? ಇಲ್ಲ ಅವರ ಟೀಚರ್ ಮೇಲೆ ಆಯ್ತು ಮುಚ್ಕೊಂಡು ಬಂದಿರೋ ಕೆಲಸ ನೋಡು. ಅದೇ ಸ್ಟಾಫ್ ರೂಮ್ ಹೋಗಿ ಅವರನ್ನ ಆಚೆ ಕರೆದು ಬಾ ಮಾತಾಡಿ ಕೆಲಸ ಮುಗಿಸಿಕೊಂಡು ಹೋಗುವ. ನಿರಂಜನ್ ಸ್ಟಾಫ್ ರೂಮ್ ಬಳಿ ನಿಶ್ಚಿತಾ ಹೆಸರು ಹೇಳಿ ವಿಚಾರಿಸಿದ ತಕ್ಷಣ ಅವಳೇ ಬರುತ್ತಾಳೆ. ನೀವೇನಿಲ್ಲಿ? ಸಾಕ್ಷಿ ಇಲ್ಲಿಲ್ಲ? ಅಯ್ಯೋ ನಾನು ನಿಮ್ಮನ್ನೇ ನೋಡಲು ಬಂದಿದ್ದು ಎಂದವ ವಿಷಯ ತಿಳಿಸಿದರೆ ಅಯ್ಯೋ ಇಷ್ಟೇನಾ ಸರಿ ಬನ್ನಿ ಎಂದವಳು ಗ್ರಂಥ್ನತ್ತ ದೃಷ್ಟಿ ಹರಿಸುತ್ತಾಳೆ. ಅವನೂ ಇವಳನ್ನೇ ನೋಡುತ್ತಾ ನಿಂತಿದ್ದಾನೆ. ಮುಖದಲ್ಲಿ ಎಂದಿನಂತೆ ಸಿಡುಕುತನವಿಲ್ಲ. ನೇರವಾಗಿ ಪ್ರಿನ್ಸಿಪಾಲ್ ರೂಮಿಗೆ ಕರೆದುಕೊಂಡು ಹೋದವಳು ಅವರನ್ನು ಗ್ರಂಥ್ ಮತ್ತು ನಿರಂಜನ್ಗೆ ಪರಿಚಯಿಸುತ್ತಾಳೆ. ಅವರು ನಿಶ್ಚಿತಾಳ ಕೆಲಸದ ಬಗ್ಗೆ, ಸ್ಟೂಡೆಂಟ್ಸ್ ಅವಳ ಮೇಲಿಟ್ಟಿರುವ ಪ್ರೀತಿ ಅಭಿಮಾನದ ಬಗ್ಗೆ ಹೊಗಳುತ್ತಾರೆ. ಗ್ರಂಥ್ ಅವಳ ಬಗ್ಗೆ ಹೆಮ್ಮೆ ಎನಿಸಿತು. ಇಷ್ಟು ದೊಡ್ಡ ಕಾಲೇಜಿನ ಪ್ರಿನ್ಸಿಪಾಲ್ ಅವಳನ್ನು ಇಷ್ಟೊಂದು ಸಲುಗೆಯಿಂದ ಮಗಳ ರೀತಿ ಕಾಣುತ್ತಾ ಹೊಗಳುವುದನ್ನು ನೋಡಿ ಅವನಂತೂ ಮೂಕ ವಿಸ್ಮಿತನಾಗಿದ್ದ. ನಿರಂಜನ್ ಬಂದ ಕೆಲಸ ಆಗಿತ್ತು. ಅವರನ್ನು ಬೈಕ್ ಪಾರ್ಕ್ ಮಾಡಿರುವ ಜಾಗದವರೆಗೂ ಬಿಡಲು ಜೊತೆಯಲ್ಲಿ ಬರುತ್ತಾಳೆ. ನಿರಂಜನ್ ಕಾಲೇಜ್ ಬಗ್ಗೆ ಅದು ಇದು ಪ್ರಶ್ನೆ ಕೇಳುತ್ತಾ ಅವಳಿಂದ ಉತ್ತರ ಪಡೆಯುತ್ತಿದ್ದರೆ ಗ್ರಂಥ್ ಅವಳು ಸೀರೆ ನೆರಿಗೆ ಹಿಡಿದು ನಡೆಯುವುದನ್ನೇ ನೋಡುತ್ತಿದ್ದ. ನಿಶ್ಚಿತಾ ಅವರೇ, ಇಲ್ಲಿರುವವರೆಲ್ಲ ಮಾಸ್ಟರ್ಸ್ ಮಾಡ್ತಾ ಇರುವವರಾ? ಹಾ ಹೌದು ಅಂಜನ್ ಅವ್ರೇ ಎಂದು ಉತ್ತರಿಸುತ್ತಿದ್ದರೆ ಗ್ರಂಥ್ ಆ ಹುಡುಗರೆಲ್ಲ ನಿಶುಳನ್ನು ನೋಡುವ ನೋಟದಲ್ಲಿಯೇ ಅರ್ಥ ಮಾಡಿಕೊಂಡಿದ್ದ. ಓ ಮೇಡಂ ಸ್ಟೂಡೆಂಟ್ಸ್ಗಳ ಕ್ರಶ್ ಅಂತ. ಎದುರಾದ ಸಾಕ್ಷಿಯೊಂದಿಗೆ ನಿರಂಜನ್, ಗ್ರಂಥ್ ಮತ್ತು ನಿಶು ಟ್ರಿಪ್ ಬಗ್ಗೆ ಅದು ಇದು ಮಾತನಾಡಿದವರು ನಾಳೆ ಬೆಳಗಿನ ಜಾವ ಹೊರಡುವುದಾಗಿ ಮಾತಾಡಿಕೊಂಡು ಹೋಗುತ್ತಾರೆ. ಮುಂದುವರೆಯುವುದು.